ಜೈ ಜಿನೇಂದ್ರ. ದಶಲಕ್ಷಣ ಪರ್ವದ ಮೂರನೇ ದಿನವಾದ ಇಂದು ಉತ್ತಮ ಆರ್ಜವ ಧರ್ಮ. ಆರ್ಜವ ಧರ್ಮ ಅಂದರೆ ಸರಳತೆಯ ಧರ್ಮ. ಈಗಾಗಲೇ ನಾವು ಕ್ರೋಧನ ಕ್ಷಮೆಯಿಂದ ಗೆಲ್ಲಬೇಕು, ಮಾನವನ್ನ ವಿನಯದಿಂದ ಗೆಲ್ಲಬೇಕು ಅಂತ ತಿಳ್ಕೊಂಡ್ವಿ. ಈಗ ಮೂರನೇ ಕಷಾಯ ಮಾಯ. ಈ ಮಾಯ ಅನ್ನೋ ಕಷಾಯನ ನಾವು ಸರಳತೆಯಿಂದ ಗೆಲ್ಲಬೇಕು. ತತ್ವಾರ್ಥ ಸೂತ್ರದಲ್ಲಿ ರುಜುರ್ಭಾವೋ ಆರ್ಜವಂ ಅಂತ ಹೇಳಿದ್ದಾರೆ. ರುಜುರ್ ಅಂದರೆ ಸರಳತೆ. ಎಲ್ಲಿ ಸರಳತೆ ಇರುತ್ತೋ ಅಲ್ಲಿ ಆರ್ಜವ ಭಾವ ಇರುತ್ತದೆ. ಮನುಷ್ಯನು ಯೋಚಿಸುವುದು ಒಂದು, ಮಾತಿನಲ್ಲಿ ನುಡಿಯುವುದು ಒಂದು, ಹಾಗೆ ಕಾರ್ಯರೂಪದಲ್ಲಿ ತರುವುದು ಮತ್ತೊಂದು. ಅಂದರೆ ಮನವಚನ ಕಾಯದಲ್ಲಿ ಸಮಾನತೆ ಇರುವುದಿಲ್ಲ. ಬೇರೆಯವರು ನಮ್ಮನ್ನು ಮೆಚ್ಚಲಿ ಅಂತ ನಾವು ಕಾರ್ಯ ಮಾಡುವುದು, ಇದನ್ನ ಮಾಯಾವಿ ಅನ್ನುತ್ತಾರೆ. ಅಥವಾ ಮನಸ್ಸಿನಲ್ಲೊಂದಿರುತ್ತೆ, ಆದರೆ ಅವ್ರ ಮುಂದೆ ಬೇರೆ ಏನೋ ಹೇಳುವುದು. ತತ್ವಾರ್ಥ ಸೂತ್ರದಲ್ಲಿ ಮಾಯಾ ತೈರ್ಯಗಣ್ಯೋಸ್ಯ ಅಂದರೆ ಮಾಯಾಚಾರಿಯು ಮುಂದಿನ ಜನ್ಮದಲ್ಲಿ ತಿರಿಯಂಚಗತಿಯಲ್ಲಿ ಜನನವನ್ನು ಪಡೆಯುತ್ತಾನೆ. ಇದನ್ನ ಸುಲಭ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ, ನಾವು ಮನುಷ್ಯರು ಫೈವ್ ಸೆನ್ಸ್ ಇರುವ ಆರ್ಗನ್ಸ್, ಆದರೆ ಒನ್ ಸೆನ್ಸ್, ಟೂ ಸೆನ್ಸ್ ಇರೋ ಆರ್ಗನ್ಸ್, ತ್ರೀ ಸೆನ್ಸ್ ಇರೋ ಆರ್ಗನ್ಸ್, ಫೋರ್ ಸೆನ್ಸ್ ಇರೋ ಆರ್ಗನ್ಸ್ ಎಲ್ಲ ಇರುತ್ತೆ. ನಮ್ಮನ್ನ ಪಂಚೇಂದ್ರಿಯ ಅಂತ ಅಂತಾರೆ ಮನುಷ್ಯರು. ನಮಗೆ ಯೋಚಿಸುವ ಶಕ್ತಿ ಇದೆ. ಅದೇ ಪ್ರಾಣಿ, ಕ್ರಿಮಿಕೀಟ ಇವೆಲ್ಲರಿಗೆ ಯೋಚನೆ ಮಾಡುವಂಥ ಶಕ್ತಿ ಇರಲ್ಲ. ಅದು ತಿರ್ಯಂಚಗತಿ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಆದಷ್ಟು ಸರಳತೆಯ ಭಾವವನ್ನು ನಮ್ಮಲ್ಲಿ ರೂಢಿಸಿಕೊಳ್ಳಬೇಕು. ಹೀಗೆ ಈ ದಶಲಕ್ಷಣದಲ್ಲಿ ನಾವು ಹತ್ತು ಧರ್ಮವನ್ನು ತಿಳಿದುಕೊಂಡು ಕಷಾಯಗಳನ್ನು ಹೇಗೆ ಗೆಲ್ಲಬೇಕು ಎಂದು ಅರ್ಥ ಮಾಡಿಕೊಳ್ಳೋಣ. ಕರ್ಮವನ್ನು ನಾಶ ಮಾಡೋ ಕಡೆ ಹೆಜ್ಜೆ ಇಡೋಣ. ಧನ್ಯವಾದ. ಜೈ ಜಿನೇಂದ್ರ.